ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಹೈದರಾಲಿ ಜೊತೆ ಭೇಟಿಯಾದ ನಂತರ ಮದಕರಿ ನಾಯಕನಿಗೆ ಚಿತ್ರದುರ್ಗದ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಣೆ ಮಾಡಬೇಕು ಅನ್ನೋ ಒಂದು ಆಸೆ ಆಗತ್ತೆ. ಬೆಳಗ್ಗೆ ಎದ್ದು ಬೆಟ್ಟ, ಬೆಟ್ಟದ ಸಾಲುಗಳು ಎಲ್ಲವನ್ನು ನೋಡಿದ ನಂತರ ಸುತ್ತಮುತ್ತ ಇರೋ ಎಲ್ಲ ಪಾಳ್ಯಗಳನ್ನು ತಾನು ವಶಪಡಿಸ್ಕೊಳ್ಳಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ. ಅದಕ್ಕೆ ತಮ್ಮ ಪರಶುರಾಮನ ಸಹಕಾರವನ್ನು ಕೂಡ ಆತ ಕೇಳ್ತಾನೆ. ಅವತ್ತಿನ ದಿವಸ ಕಂಡ ಕನಸು ಕರಗಿ ಮಾಯ ಆಗೋಕ್ಕೆ ಕನಸಾಗ್ದೇನೆ ಅದು ಮದಕರಿ ನಾಯಕನಲ್ಲಿ ಹೊಸ ಚೈತನ್ಯವನ್ನು ಮೂಡಿಸ್ತಾ ಹೋಗುತ್ತೆ. ಹಗಲು ಇರುಳು ಅವನು ಆ ಬಗ್ಗೆನೇ ಚಿಂತೆ ಮಾಡೋಕ್ಕೆ ಶುರು ಮಾಡ್ತಾನೆ. ಚಿತ್ರದುರ್ಗ ಅನ್ನೋದು ರಕ್ತವನ್ನು ಕುಡಿದು ಹುಟ್ಟಿದ ರಾಜ್ಯ. ಇಲ್ಲಿ ಜನಿಸಿರೋ ಪ್ರತಿ ಮಕ್ಕಳಿಗೂ ಕೂಡ ತಾಯಿ ಹಾಲಿನ ರುಚಿ ಹತ್ತಕ್ಕೆ ಮೊದಲನೇ ಶತ್ರು ರಕ್ತದ ಸವಿಯನ್ನ ಅನುಭವ ಆಗ್ತಾ ಇರುತ್ತೆ. ಸುತ್ತಮುತ್ತ ಹಾಗೆ ಪಾಳೆಗಾರರಿದ್ದಂತಹ ವಾತಾವರಣದಲ್ಲಿ ಚಿತ್ರದುರ್ಗದ ಕೋಟೆಯಂತೂ ಸದಾ ಸನ್ನದ್ಧ ಯೋಧ ಶಿಬಿರವಾಗಿರ್ತಿತ್ತು. ದಿನ ದಿನಕ್ಕೂ ಗರಿ ಕಟ್ತಿದ್ದ ಚಿತ್ರದುರ್ಗವನ್ನು ಕಬಳಿಸ್ಲಿಕ್ಕೆ ಅಂದ್ಬಿಟ್ಟು ಹಗಲು ಇರುಳು ಹೊತ್ತು ಕಾಯ್ತಾ ಇದ್ದಂತಹ ಶತ್ರು ಪಾಳೆಯಗಾರರು ದುರ್ಗವನ್ನು ರಕ್ಷಿಸಕ್ಕೆ ಆ ದುರ್ಗದ ಕೋಟೆಯನ್ನು ಕಟ್ಟಿ ಬೆಳೆಸಿದ ಹಿರಿಯರು ಮೊದಲು ಕಲಿತ ಪಾಠ ಶಸ್ತ್ರು ಶತ್ರು ಸೇನೆ ಎಂದು ಚಿತ್ರದುರ್ಗಕ್ಕೆ ದಾಳಿ ಮಾಡದ ಹಾಗೆ ಎಚ್ಚರಿಕೆ ವಹಿಸೋದು ಅನ್ನೋದೇ ಆಗಿರುತ್ತೆ. ಅದಕ್ಕೋಸ್ಕರನೇ ಆಯಕಟ್ಟಿನ ಸ್ಥಳಗಳಲ್ಲಿ ಬಲಿಷ್ಠವಾದ ಗಡಿ ಠಾಣೆಗಳನ್ನು ಕಟ್ಟಿಸಿರ್ತಾರೆ. ಜೊತೆಗೆ ಯಾವ ಹೊತ್ತಲ್ಲಿ ಶತ್ರು ಸೇನೆಯ ಕಹಳೆ ಮೊಳಗು ಕೇಳಿದ್ರು ಕೂಡ ಆ ಕಡೆ ಮಿಂಚಿನ ವೇಗದಿಂದ ಚಲಿಸಬಲ್ಲಂತಹ ಯೋಧರ ಪಡೆಯನ್ನು ಕೂಡ ನಿರ್ಮಾಣ ಮಾಡಿಕೊಂಡಿರುತ್ತೆ. ಹಾಗಾಗಿನೇ ದುರ್ಗದ ಸೈನಿಕರು ರಣರಂಗದಲ್ಲಿ ಊಟೋಪಚಾರದ ಚಿಂತೆ ಮಾಡದ ಹಾಗೆ ಮನೆಯಲ್ಲಿ ಉಣ್ಬೇಕು, ದಂಡಲ್ಲಿ ಕೈ ತೊಳಿಬೇಕು ಅನ್ನೋ ಒಂದು ಕಟ್ಟಪ್ಪಣೆಯನ್ನು ಕೂಡ ಮಾಡಿರ್ತಾರೆ. ಅಲ್ಲದೆ ರಣರಂಗದಲ್ಲಿ ಹೋರಾಡೋ ಸೈನಿಕರಿಗೆ ಏನ್ಬಿಟ್ಟು ದುರ್ಗದಿಂದಲೇ ಆಹಾರ ಸರಬರಾಜು ಮಾಡೋ ಸಲುವಾಗಿ ಪ್ರತಿ ಬೆಳಗ್ಗೆ ರೊಟ್ಟಿ, ಬೆಣ್ಣೆ, ಮಾಂಸದ ಪದಾರ್ಥಗಳನ್ನು ತಯಾರು ಮಾಡಲಿಕ್ಕೆ ಸುಮಾರು ಮುನ್ನೂರು ಜನ ಹೆಂಗಸರು ಇರ್ತಾರೆ. ತಯಾರಿಸಿದ ಆಹಾರ ಪದಾರ್ಥಗಳ ತುಕುಡಿಗಳನ್ನು ಯುದ್ಧರಂಗಕ್ಕೆ ಸಾಗಿಸಕ್ಕೆ ಅಂತ ಹೇಳ್ಬಿಟ್ಟು ಐನೂರು ಸಬರದ ಎತ್ತುಗಳು ಸದಾ ಸಿದ್ಧವಾಗಿರುತ್ತವೆ. ಸೈನ್ಯಕ್ಕೆ ಬೇಕಾದ ಆಹಾರ ಸಾಮಗ್ರಿಗೆ ಯಾವತ್ತೂ ಕೊರತೆ ಬೀಳದ ಹಾಗೆ ಗ್ರಾಮ ಗ್ರಾಮಗಳಿಂದ ಸುಗ್ಗಿಯಲ್ಲಿ ಬಂದ ಆಹಾರ ಧಾನ್ಯವನ್ನು ಸಂಗ್ರಹಿಸಿಡೋಕ್ಕೆ ದುರ್ಗದಲ್ಲಿ ನೂರಾರು ಕಣಜಗಳನ್ನು ಕಟ್ಟಿರ್ತಾರೆ. ಜೊತೆಗೆ ಮದ್ದುಗುಂಡಿನ ತಯಾರಿಗೋಸ್ಕರ ಕೆಳಸುತ್ತಿನ ಕೋಟೆ ಒಳಭಾಗದಲ್ಲಿ ಮದ್ದು ಬೀಸೋ ಕಾರ್ಖಾನೆ ಇರುತ್ತೆ. ಗುಂಡುಗಳು, ಪಿರಂಗಿಗಳನ್ನು ಎರಕ ಹೊಯ್ಯೋ ಕಮ್ಮಾರ ಶಾಲೆಗಳು ಕೂಡ ನಿರ್ಮಾಣವಾಗಿರುತ್ತೆ. ದುರ್ಗದಲ್ಲಿ ಶತ್ರುಗಳಿಗೆ ಅಭೇದ್ಯವಾದ ಸ್ಥಳದಲ್ಲಿ ಮದ್ದಿನ ಸಂಗ್ರಹಾಲಯವನ್ನು ಕೂಡ ಕಟ್ಟಿಸಿರ್ತಾರೆ. ಜೊತೆಗೆ ಬೆಟ್ಟದ ಮೇಲೆ ಬಿದ್ದ ಮಳೆ ಹನಿ ನೀರು ಪೋಲಾಗದೆ ಅಲ್ಲಲ್ಲಿ ಸಂಗ್ರಹ ಆಗೋ ಹಾಗೆ ಮಾಡಿ ಪುಷ್ಕರಗಳನ್ನು ಕಟ್ಟಿಸಿರ್ತಾರೆ. ದುರ್ಗದಲ್ಲಿ ಜೀವಂತ ಜಲ ಇದೆ ಅಂತ ಖ್ಯಾತಿ ಬರೋ ಹಾಗೆ ಕೂಡ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಇನ್ನು ಕೋಟೆಯ ಸಂದಿನಲ್ಲಿ ಬೆಳೆಯೋ ಹುಲ್ಲನ್ನ ಕಾಲಕಾಲಕ್ಕೆ ಕತ್ತರಿಸೋದ್ರಿಂದ ಹಿಡಿದು ಯುದ್ಧದ ಕುದುರೆಗಳ ಬೆಳೆದ ಮೈಗೂದಲನ್ನು ಕತ್ತರಿಸೋವರೆಗೂ ಪ್ರತಿಯೊಂದು ವ್ಯವಸ್ಥೆಗೂ ಕೂಡ ಕಟ್ಟಪ್ಪಣೆಯ ನಿಬಂಧನೆ ಆಗಿರುತ್ತೆ. ರಣಶಸ್ತ್ರಾಸ್ತ್ರಗಳ ಗುಪ್ತ ಸಂಗ್ರಹಾಲಯಗಳು, ರಹಸ್ಯ ಭಂಡಾರ ಗೃಹಗಳು ನಿರ್ಮಿತವಾಗಿರುತ್ತವೆ. ಕೋಟೆ ಬಾಗಿಲುಗಳನ್ನು ಕೂಡ ಸಮರಶಸ್ತ್ರವಾಗಿ ನಿಯೋಜನೆ ಮಾಡಿರ್ತಾರೆ. ಸೈನ್ಯಕ್ಕೆ ಅಗತ್ಯವಾದ ಮೀಸಲು ಪಡೆ ತರಬೇತಿಗೆ ಅಂದ್ಬಿಟ್ಟು ಕುಮಾರ ಚಾವಡಿ ನಿರ್ಮಾಣ ಆಗಿರುತ್ತೆ. ಕೋಟೆಯ ರಕ್ಷಣೆ, ಮಿಂಚಿನ ವೇಗದ ದಾಳಿ, ಇದಕ್ಕೆ ಬೇಕಾದ ಯಾವ ವಿವರವನ್ನು ಬಿಡದೆ ಚಿಂತಿಸಿ ತಕ್ಕ ಬಂದೋಬಸ್ತನ್ನು ಕೂಡ ಮಾಡಿರ್ತಾರೆ. ಜೊತೆಗೆ ಚಿತ್ರದುರ್ಗದ ಕೋಟೆ ನೋಡೋಕ್ಕೆ ಸುಂದರ, ಕಾದಾಡ್ಲಿಕ್ಕೆ ಭಯಂಕರ ಅನ್ನೋ ಗಾದೆ ಕೂಡ ಜನರಲ್ಲಿ ಹರಡಿಬಿಟ್ಟಿರುತ್ತೆ. ಇನ್ನು ಚಿತ್ರದುರ್ಗದ ಬೇಡರ ಪಡೆಯ ಸಮರದಾಹವನ್ನು ನೆನೆದ್ರೆ ಶತ್ರು ಪಡೆ ಕೂಡ ನಡುಗ್ತಾ ಇರುತ್ತೆ. ಏಕೆಂದ್ರೆ ತಲೆ ಕತ್ತರಿಸೋದು ಅಂದ್ರೆ ಶತ್ರುಗಳ ತಲೆ ಕತ್ತರಿಸೋದು, ರಕ್ತವನ್ನು ಸ್ನಾನ ಮಾಡೋದು, ಈ ಖ್ಯಾತಿ ಆ ಬೇಡ ಪಡೆಯ ನಿತ್ಯದ ಒಂದು ಆಟ ಆಗೋಗಿರುತ್ತೆ. ಇದಕ್ಕೆ ಸಮವಾಗಿಯೇ ಸೈನ್ಯದಲ್ಲಿ ಸಮರೋತ್ಸಾಹ ನಿತ್ಯ ಜಾಗೃತ ಆಗಿರೋದಕ್ಕೆ ಬೇಕಾದಂತಹ ಪ್ರೋತ್ಸಾಹವನ್ನ ಕೊಡುಗೆಯಿಂದ ಕೊಟ್ಟು ಚಿತ್ರದುರ್ಗದ ಕೋಟೆ ರಣಕಾಳಿಯ ರಕ್ತ ಪಿಪಾಸಿ ನಾಲ್ಗೆ ಆಗೋ ಹಾಗೆ ಪಾಳೆಯಗಾರರು ನೋಡ್ಕೊತಾ ಇರ್ತಾರೆ. ಇಷ್ಟೆಲ್ಲ ಇರುತ್ತೆ. ಇದೆಲ್ಲ ದುರ್ಗದ ಮೇಲಾದ ದಾಳಿಯನ್ನ ತಡೀಲಿಕ್ಕೆ ಮಾಡ್ಕೊಂಡಿರೋ ವ್ಯವಸ್ಥೆ. ಗಡಿ ಮೇಲಾದ ದಾಳಿಯಿಂದ ದುರ್ಗದ ಅಷ್ಟೇನು ವಿಸ್ತಾರವಾದ ಅಲ್ಲದಂತಹ ಸೀಮೆಯನ್ನು ರಕ್ಷಿಸಕ್ಕೆ ಇದೆಲ್ಲ ಸಾಕು. ಆದ್ರೆ ಈಗ ಹೈದರಾಲಿಯ ನೆರವಿನಿಂದ ದುರ್ಗ ನಗರಗಳೆರಡನ್ನು ಒಂದುಗೂಡಿಸಿ ಪಶ್ಚಿಮ ಸಮುದ್ರದ ತೀರದವರೆಗೂ ರಾಜ್ಯ ವಿಸ್ತರಣೆಯ ಮಹತ್ವಾಕಾಂಕ್ಷೆಗೆ ಈ ಬಲ ಸಾಕಾಗಲ್ಲ ಅಂತ ಮದಕರಿ ನಾಯಕನಿಗೆ ಅನ್ಸಕ್ ಶುರು ಆಗುತ್ತೆ. ಇರುವ ಸೈನ್ಯವನ್ನ ಸಾಣೆ ಕೊಟ್ಟು ಮತ್ತಷ್ಟು ಹರಿತ ಮಾಡಿಸ್ಬೇಕು, ದೂರ ದಿಗ್ವಿಜಯಕ್ಕೆ ತಕ್ಕ ಹಾಗೆ ಬಲ ಬೆಳೆಸ್ಬೇಕು ಅಂತನೂ ಅನ್ಕೊಂತಾನೆ. ಈ ದೃಷ್ಟಿಯಿಂದ ಚಿಂತಿಸಕ್ಕೋಸ್ಕರ ಹಿರಿಯ ದಳವಾಯಿಗಳ ಸಭೆಯನ್ನ ಕರೆದು ಸಮಾಲೋಚನೆ ಮಾಡ್ತಾನೆ. ನೆರೆದ ಹಿರಿಯರ ಸಭೆಗೆ ನಾಯಕರು ತಮ್ಮ ಉದ್ದೇಶವನ್ನ ಹೇಳಿದಾಗ ಯಾರಿಗೂ ನಾಯಕರ ಕನಸು ಸುಳ್ಳಾಗಬಹುದು ಅನ್ಸೋದಿಲ್ಲ. ಹೈದರಾಲಿ ಒಂದ್ ವೇಳೆ ನಂಬಿಸಿ ಮೋಸ ಮಾಡಿದ್ರೆ ನಮಗಾಗೋ ನಗರವನ್ನ ತಾನೇ ಕಬಳಿಸಿ ಬೆಕ್ಕು ಕಜ್ಜಾಯ ಹಂಚಿದ ಕತೆ ಮಾಡಿದ್ರೆ ಅಂದ್ಬಿಟ್ಟು ನರಸಪ್ಪಯ್ಯ ಸಂಶಯ ವ್ಯಕ್ತಪಡಿಸ್ತಾರೆ. ಆಗ ನಾಯಕರು ಹೇಳ್ತಾರೆ, ಹೈದರಾಲಿಯನ್ನ ನಂಬಬೇಕು ಅಂತ ನಾವು ಹೇಳೋದಿಲ್ಲ. ಅವರು ತಮ್ಮ ನಂಬಿಕೆ ಉಳಿಸ್ಕೊಂಡ್ರೆ ನಗರದವರು ನಮ್ಮ ಮಿತ್ರರಾಗ್ತಾರೆ, ನಮ್ಮ ಬಲ ಬೆಳೆಯುತ್ತೆ. ಇಲ್ಲ ಅಂದ್ರೆ ಎಂದು ನಮ್ಮ ಶತ್ರುಗಳಾದ ನಗರ ರಾಜ್ಯ ನಿರ್ಮೂಲನವಾಗುತ್ತೆ. ಇಬ್ಬರನ್ನು ಎದುರಿಸ್ಬೇಕಾದ ಕಡೆ ನಾವು ಒಬ್ಬರನ್ನ ಎದುರಿಸ್ಬೇಕಾಗತ್ತೆ. ಈಗ ನಾವು ಹೈದರಾಲಿಯವರಿಗೆ ಮಿತ್ರರಾಗಿದ್ದೀವಿ, ನವಾಬರು ನಮಗೆ ದ್ರೋಹ ಬಗೆದ್ರೆ ಈಗಾಗಲೇ ಅವರು ಎದುರಿಸ್ತಿರೋ ಪೇಶ್ವೆಯವ್ರ ಜೊತೆಗೆ ನಮ್ಮನ್ನು ಎದುರಿಸ್ಬೇಕಾಗಿ ಬರುತ್ತೆ. ನಾವು ಪ್ರಬಲರಾಗಿದ್ದು ನವಾಬರಿಗೆ ನಾವು ಬೇಡ ಅನ್ನೋದಾದ್ರೆ ಶತ್ರುಗಳ ಶತ್ರು ಮಿತ್ರ ಅನ್ನೋ ಹಾಗೆ ಪೇಶ್ವೆಯವರನ್ನ ನಮ್ಮ ಮಿತ್ರರನ್ನಾಗಿ ಮಾಡ್ಕೊಳ್ಳೋಣ. ಆದ್ರೆ ನಾವೀಗ ಇರುವಷ್ಟೇ ಇದ್ರೆ ಎಲ್ಲರಿಗೂ ನಮ್ಮನ್ನು ಗೆಲ್ಲೋ ಪೊಗರು ಬಲಿಯುತ್ತೆ ವಿನ ಮಿತ್ರತ್ವ ಬೇಡ ಮನಸ್ಸು ಯಾರಿಗೂ ಬರೋದಿಲ್ಲ. ಯೋಚನೆ ಮಾಡಿ ಪ್ರಧಾನಿಗಳೇ.
ಇದು ದಕ್ಷಿಣ ಭಾರತದ ಭೂಪಟನೆ ಬದಲಾಗಬೇಕಾದ ಸಮಯ. ಈ ಕಾಲದಲ್ಲಿ ನಾವು ಇದ್ದ ಹಾಗೆ ಇರೋದು ಒಳ್ಳೇದೋ ಅಥವಾ ಪ್ರಬಲರಾಗೋದು ಒಳ್ಳೇದೋ ಅಂತ ಕೇಳಿದಾಗ ಇಷ್ಟೆಲ್ಲ ವಿವರಿಸಿ ಹೇಳಿದ ನಂತರ ಅವನ ಮಾತಿಗೆ ಎಲ್ಲರೂ ಒಪ್ಪೇ ಒಪ್ತಾರೆ. ಪ್ರಬಲರಾಗಬೇಕನ್ನೋದೇನೋ ನಿಜವೇ, ಆದರೆ ನಿಮ್ಮ ನೋಟಕ್ಕೆ ಸರಿಗಟ್ಟಕ್ಕೆ ಓಡೋ ಶಕ್ತಿ ನಮ್ಮ ಬುದ್ಧಿಗೆ ಬರಬೇಕು. ಏಕೆಂದರೆ ಹೈದರಾಲಿ ಕರಟಕನಾದರೆ ಪೂನಾದ ಪೇಶ್ವೆ ದಮನಕ ಇದ್ದ ಹಾಗೆ ಅಂತ ಹೇಳ್ಬಿಟ್ಟು ಪ್ರಧಾನಿಗಳು ಹೇಳ್ತಾರೆ. ಆಗ ನಾಯಕರು ಹೇಳ್ತಾರೆ, ಈ ಎರಡು ನರಿಗಳನ್ನು ಹದ್ದು ಬಸ್ತಲ್ಲಿಡೋಕ್ಕೆ ನಮ್ಮ ಶಕ್ತಿಯ ಭೀತಿ ಒಂದೇ ಸಾಧನೆ ಅಂತ ಹೇಳಿದಾಗ, ಆಯಿತು, ಇದು ಅದೃಷ್ಟ ಪರೀಕ್ಷೆಯ ಕಾಲ, ಆದದ್ದೆಲ್ಲ ಒಳತೆ ಆಗಲಿ. ಈ ಹೊತ್ತಲ್ಲಿ ನಮ್ಮ ಮುದಿ ಕೈಗಳಿಂದ ನೀವು ಪರಶುರಾಮ ನಾಯಕರ ಊರೆಗೋಲ ಕೊಟ್ಟದ್ದು ನಮಗೆ ಮತ್ತಷ್ಟು ಒಳ್ಳೇದಾಯಿತು ಅಂತ ಪ್ರಧಾನಿಗಳು ಹೇಳ್ತಾರೆ. ಆಗ ನಾಯಕರು ಹೇಳ್ತಾರೆ, ನನ್ನ ತಮ್ಮ ನಿಮಗೆ ಒಪ್ಪಿಗೆ ಆದರೆ ಅದಕ್ಕಿಂತ ಹೆಚ್ಚಿನ ಸಂತೋಷ ನಂಗೆ ಬೇರಿಲ್ಲ, ನೀವೆಲ್ಲ ಒಟ್ಟಾಗಿ ನಿಂತು ಸೈನ್ಯವನ್ನು ಕಟ್ಟಿ ಅಂತ ನಾಯಕರು ಹೇಳ್ತಾರೆ. ಆಗ ಭರಮಣ್ಣ ನಾಯಕ ಹೇಳ್ತಾನೆ, ಮುಂದೆ ನಡೆಸೋ ಹೊಣೆ ನಮ್ದಾಗಿರ್ಬೇಕಾದ್ರೆ ನಮ್ಮದೇನು ಅಷ್ಟು ಶ್ರಮದ ಕೆಲಸ ಅಲ್ಲ ಅಂತ ಹೇಳಿದಾಗ, ಆಯಿತು, ಆದರೆ ತಮ್ಮ ಇಚ್ಛೆ ಈಡೇರಬೇಕು ಅಂದರೆ ನಮ್ಮ ಬೊಕ್ಕಸ ಅಂತ ಹೇಳ್ಬಿಟ್ಟು ಬೊಕ್ಕಸದ ಅಜ್ಜಯ್ಯ ಪ್ರಶ್ನೆ ಎತ್ತಾನೆ. ನಾಯಕರು ಹೇಳ್ತಾರೆ, ವೆಚ್ಚ ಮಾಡಿ ನಗರ ನಮ್ಮ ಕೈ ದಕ್ಕದೇ ಇದ್ರೆ ಬೊಕ್ಕಸ ಆದರೂ ನಮ್ದಾಗತ್ತೆ, ಅದರ ಚಿಂತೆ ಬಿಡಿ ಅಂತ ಹೇಳ್ತಾನೆ. ದುರ್ಗದಲ್ಲಿ ಕೇರಿಗೊಂದು ಗರಡಿ ಮನೆ ಹುಟ್ಕೊಳ್ಳುತ್ತೆ, ಗರಡಿ ಮನೆಗಳು ಮಲ್ಲಶಾಲೆಗಳಾಗತ್ತೆ, ಕುಮಾರ ಚಾವಡಿಗಳಾಗುತ್ತೆ. ಕಡಲನ್ನು ತುಂಬೋ ಕಾರ್ಗಾಲದ ನೆರೆ ಸೊಕ್ಕಿದ ನದಿ ಪ್ರವಾಹ ಇದ್ದ ಹಾಗ ಅನ್ಸುತ್ತೆ. ಕಿಟ್ಟದಾಳಿನಿಂದ ದುರ್ಗದತ್ತ ಬರೋ ಬಂಡಿಗಳು ಲೆಕ್ಕಕ್ಕೆ ಸಿಕ್ಕದಷ್ಟಾಗತ್ವೆ. ಮದ್ದಿನ ಬೀಸುಗಲ್ಲು ಎಳೆಯೋ ಕೋಣುಗಳು ಗಂಟೆಗೆ ನಾಲ್ಕರಂತೆ ಸರದಿ ಬದಲಾಯಿಸ್ತಿರುತ್ತವೆ. ಮದ್ದಿನ ಉಗ್ರಾಣ ಬಿರಿಯುವಷ್ಟು ತುಂಬುತ್ತವೆ. ಹಾಗೆ ಶಸ್ತ್ರಾಸ್ತ್ರ ಸಂಗ್ರಹಾಲಯಗಳು, ಕೋವಿಗಳು, ಕತ್ತಿಗಳು, ಕಟಾರಿ, ಬಾಕು, ಬರ್ಜಿ, ಬಲ್ಲೆಗಳು, ಕಾಳಿ ಬಾಯಿಯಿಂದ ಭೀತಿ ಮೂಡಿಸ್ತಕ್ಕಂತಹ ಫಿರಂಗಿಗಳು, ಗಜಾಶ್ವಗಳು, ಪದಾತಿ ಪಡೆಗಳು ಎಲ್ಲವೂ ಸಿದ್ಧವಾಗತ್ವೆ. ಇವೆಲ್ಲ ನಾಯಕರ ಕನಸನ್ನ ನನಸಾಗಿ ಮಾಡೋ ದಿನಕ್ಕಾಗಿ ಕಾಯ್ತಾ ಇರುತ್ತವೆ. ಒಬ್ಬ ನಾಯಕರು ಹತ್ತು ಮೈ ಧರಿಸಿದ ಹಾಗೆ ಅನಿಸ್ತಾ ಇರುತ್ತೆ. ರಣಸಿದ್ಧತೆ ಮಾಡ್ತಾ ಇರೋ ಕಡೆಯೆಲ್ಲ ಮಿಂಚಿ ಜನರ ಉತ್ಸಾಹಕ್ಕೆ ಅವರು ಪ್ರೋತ್ಸಾಹದ ಗರಿಯನ್ನು ಕಟ್ತಾ ಇರ್ತಾರೆ. ಇನ್ನು ದುರ್ಗದ ಅರಮನೆಯಲ್ಲಿ ಒದಗಿಸಿದ್ದ ಸುಖವಾದ ವಸತಿಯಲ್ಲಿದ್ದ ಚನ್ನಬಸವ ನಾಯಕನಿಗೂ ಕೂಡ ಈ ಉತ್ಸಾಹದ ಸೋಂಕು ಅಂಟ್ಕೊಳ್ಳುತ್ತೆ. ನಾಯಕರೇ, ನಗರದ ಕಡೆ ನಮ್ಮದು ಯಾವತ್ತು ಪ್ರಯಾಣ, ಇನ್ನು ಎಷ್ಟು ದಿನ ನಾವು ಕಾಯಬೇಕು ಅಂತ ಕೇಳಿದಾಗ ಮದಕರಿ ನಾಯಕ ಹೇಳ್ತಾನೆ, ಕಾಯುವಕ್ಕೆ ನಿಮ್ಮಷ್ಟೇ ನಮಗೂ ಕಾತುರಕ್ಕೆ ಕಾರಣ ಆಗಿದೆ. ಆದರೆ ನವಾಬರಿಂದ ಅಂಚೆ ಬಂದ ಮರುಗಳಿಗೆನೆ ನಾವು ಹೊರಡಕ್ಕೆ ಸಿದ್ಧರಾಗಿದ್ದೀವಿ ಅಂತ ಉತ್ಸಾಹದಿಂದಲೇ ಉತ್ತರ ಕೊಡ್ತಾನೆ. ಹೀಗೆ ದಿನವನ್ನ ಕಾಯ್ತಾ ಇರಬೇಕಾದ್ರೆ ಒಂದು ದಿವಸ ನವಾಬರ ಬಿಡಾರದಿಂದ ಒಂದು ಪತ್ರ ಬರುತ್ತೆ. ಅದ್ರಲ್ಲಿ ಬರ್ದಿರುತ್ತೆ, ನಮ್ಮ ಸೈನ್ಯ ನಗರದ ಕಡೆ ಹೊರಡಕ್ಕೆ ಸಿದ್ಧವಾಗಿದೆ, ಗಡಿ ಹತ್ರ ಬಂದು ನಮ್ಮನ್ನ ಸೇರ್ಕೊಳ್ಳಿ ಅಂತ.
ಚಿತ್ರದುರ್ಗಕ್ಕೆ ಹೈದರಾಲಿಯ ಕರೆ ಬರುತ್ತೆ. ಅದು ನಿರೀಕ್ಷೆ ಮಾಡಿರೋದಕ್ಕಿಂತ ಮೊದಲೇ ಬರುತ್ತೆ. ಕಬ್ಬಿನ ಗದ್ದೆಗೆ ನುಗ್ಗಕ್ಕೆ ಆನೆ ಹಿಂಡಿಗೆ ಆಹ್ವಾನ ಕೊಟ್ಟಂಗೆ ಆಗತ್ತೆ. ಮದಕರಿ ನಾಯಕ ಮತ್ತು ಅವನ ಸೈನ್ಯ ಕಾಯ್ತಾ ಇರ್ತಾರೆ. ಇನ್ನು ಈಗ ನಗರದ ರಾಜ್ಯದ ಮೇಲೆ ದಾಳಿ ಮಾಡಲಿಕ್ಕೆ ಹೈದರಾಲಿ ನೆಪವನ್ನು ಒದಗಿಸಿದ್ದು ಎಲ್ಲರಿಗೂ ಸಂತೋಷವೇ ಆಗತ್ತೆ. ಸೈನ್ಯ ದಾಳಿ ಮಾಡಕ್ಕೆ ಮೊದಲನೇ ಹೈದರಾಲಿಯ ಗೂಢಚಾರರು ನಗರದ ರಾಜ್ಯದಲ್ಲಿ ಗೈಬುರಾಜನ ಪರವಾಗಿ ನಿಜವಾದ ಚನ್ನಬಸವ ನಾಯಕರು ರಾಜ್ಯ ಆಳಕ್ಕೆ ಬರ್ತಾ ಇದ್ದಾರೆ, ಭ್ರಷ್ಟ ರಾಣಿಯನ್ನು ಓಡಿಸಿ ನಿಜವಾದ ರಾಜನಿಗೆ ನೆರವಾಗಿ ಅಂತ ಪ್ರಚಾರ ಮಾಡ್ತಾ ಇರ್ತಾರೆ. ಜನರ ಮನಸ್ಸಿನಲ್ಲಿ ಒಂದು ರೀತಿಯ ದಿಗ್ಭ್ರಾಂತಿಯೇ ಮೂಡಿರುತ್ತೆ. ಅದು ಬರ್ಲಿರೋ ನಿಜವಾದ ರಾಜನಿಗೋಸ್ಕರ, ಅಂದ್ರೆ ರಾಜ್ಯವನ್ನು ಆಳ್ತಿರೋ ರಾಣಿ ವೀರಮ್ಮಾಜಿ, ಇವರಿಬ್ಬರಲ್ಲಿ ಯಾರಿಗೆ ನೆಲವಾಗಿ ನಿಲ್ಬೇಕು ನಾವು ಅಂತ ಅನ್ಕೊಂತ ಇರ್ತಾರೆ. ಆ ಕಡೆ ವಾಲದು ಈ ಕಡೆ ವಾಲದು ಅಂತ ಜನ ಹೊಯ್ದಾಡ್ತಿರ್ಬೇಕಾದ್ರೆ ನಾಲ್ಕು ಸೀಳಾಗಿ ನಗರದ ಕಡೆಗೆ ಸೈನ್ಯಗಳು ಹೊರಟು ಬರ್ತಾ ಇರುತ್ತವೆ. ಹೈದರ್ನ ಸೇನೆ ಸಂತೆಬೆನ್ನೂರು ಮಾರ್ಗವಾಗಿ ಚಿತ್ರದುರ್ಗದ ಪಡೆಯ ಬೆಂಬಲ ಜೊತೆಗೆ ಬರ್ತಾ ಇರುತ್ತೆ. ಹೋದ ಕಡೆಯೆಲ್ಲ ಆನೆ ಮೇಲೆ ಅಂಬಾರಿಯಲ್ಲಿ ಕೂಡಿಸಿ ಇವನು ನಿಜವಾದ ಚನ್ನಬಸವ ನಾಯಕನ ಮೆರವಣಿಗೆ ಮಾಡಿ ಇವರಿಗೆ ನೆರವಾಗಿ ನಿಲ್ಲಿ ಅಂತ ಕೂಗ್ತಾ ದುರ್ಗದ ಸೈನ್ಯ ಹೋಗ್ತಾ ಇರುತ್ತೆ. ಸಂತೆಬೆನ್ನೂರಿನಿಂದ ದಾಳಿಗೆ ಮೊದಲ ಹೆಜ್ಜೆ ಇಡ್ತಾನೆ ಹೈದರಾಲಿ. ಆ ರಾಜ್ಯದ ಗೆಲುವಿಗೋಸ್ಕರ ತನ್ನ ಸರ್ವಸ್ವವನ್ನು ಪಣವಿಟ್ಟಾಗೆ ಇರುತ್ತೆ. ಪ್ರಚಂಡ ಸೇನಾ ವಾಹಿನಿಯನ್ನು ಮದಕರಿ ನಾಯಕ ನೋಡ್ತಾನೆ. ತನ್ನ ಅರ್ಧ ಸೈನ್ಯವನ್ನು ದುರ್ಗದಲ್ಲಿ ಉಳಿಯೋಕ್ಕೆ ಹೇಳಿ ಮಿಕ್ಕ ಬಲದ ಜೊತೆಗೆ ಹೈದರಾಲಿಯನ್ನು ಹಿಂಬಾಲಿಸಿರ್ತಾನೆ. ದುರ್ಗದ ಸಕಲ ಬಲವು ತನ್ನ ಬೆಂಬಲಕ್ಕೆ ಬರ್ಲಿಲ್ವಲ್ಲ ಅಂತ ಅನ್ನೋದನ್ನ ಹೈದರಾಲಿ ಗಮನಿಸ್ತಾನೆ. ಉಳಿದ ಸೈನ್ಯ ಎಲ್ಲಿ ಅಂತ ಕೇಳಿದಾಗ ದುರ್ಗದ ರಕ್ಷಣೆಗೆ ಬೇಕಾದಷ್ಟು ಬಲವನ್ನ ಅಲ್ಲಿ ಬಿಟ್ಟು ಬಂದಿದ್ದೀವಿ, ಏಕೆಂದ್ರೆ ಪೂರ್ತಿ ಬರಿದಾದ್ರೆ ಆ ದುರ್ಗದ ಮೇಲೆ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ಶತ್ರುಗಳು ದಾಳಿ ಮಾಡದೇ ಇರಲಿ ಅಂತ ಹೇಳ್ಬಿಟ್ಟು ಅಂತ ಒಂದು ನಂಬಬಹುದಾದ ಕಾರಣವನ್ನ ಹೇಳ್ತಾನೆ. ಜೊತೆಗೇನೆ ಅಗತ್ಯ ಬಂದ್ರೆ ಆ ಸೈನ್ಯನು ಬರಕ್ಕೆ ಸಿದ್ಧವಾಗಿದೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಹೈದರಾಬಾದಿ ಅದನ್ನ ನಂಬ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರೆ ಚರ್ಚ ವಿರಸ್ ಚರ್ಚೆ ವಿರಸಗಳಿಗೆ ಇದು ಸಮಯ ಅಲ್ಲ ಅಂತ ಸುಮ್ಮನಾಗ್ತಾನೆ. ಅಂತೂ ಸೈನ್ಯ ಮತ್ತೆ ಮುನ್ನಡೆಯುತ್ತೆ. ಚಿತ್ರದುರ್ಗದಿಂದ ಹೊರಟ ಸೈನ್ಯ ಹೊಳಲ್ಕೆರೆ ಮಾರ್ಗದಲ್ಲಿ ನಡೆಯುತ್ತೆ. ಸಂತೆ ಬೆನ್ನೂರನ್ನು ದಾಟುತ್ತೆ, ಮಲೆನಾಡನ್ನು ಪ್ರವೇಶ ಮಾಡುತ್ತೆ. ಮುಂದೆ ಹೆಜ್ಜೆ ಹೆಜ್ಜೆಗೂ ಹಳ್ಳಗಳು, ಹೊಳೆಗಳ ಹಾದಿ, ಸದಾ ಹಸಿರು ಬಣ್ಣವನ್ನು ತೊಟ್ಟು ಮೆರೀತಾ ಒಂದ್ರ ಜೊತೆಗೆ ಒಂದು ಸ್ಪರ್ಧಿಸಿ ಬೆಳೆದ ಮರಗಳು, ಮಲೆಗಳ ಮಾರ್ಗ ಇರುತ್ತೆ. ನಡು ಹಗಲಲ್ಲೂ ಕೂಡ ಹುಲಿಗಳು, ಆನೆಗಳು ನಿರಾತಂಕವಾಗಿ ಸಂಚರಿಸಿದಂತಹ ಕಾಡಿನ ದಾರಿ ಅದು. ಮೇಲೆ ಮುಗಿಲು ಕೂಡ ಕಾಣಕ್ಕೆ ಅಡ್ಡವಾದಂತಹ ಕಾಡಿರುತ್ತೆ. ಕೆಳಗಡೆ ಕಾನನದ ಕತ್ಲಲ್ಲಿ ಬಗೆ ಬಗೆಯ ಹಾವುಗಳು, ಜಿಗಣೆಗಳು ಸಾಮ್ರಾಜ್ಯ ಹೂಡಿರುತ್ತವೆ. ಕಾಡನ್ನ ಹೊಕ್ಕರೆ ದಿಕ್ಕು ಕಾಣದೆ ದಿಗ್ಭ್ರಮೆ ಹುಟ್ಟಿಸುವಂತಹ ಮರಗಳು, ಬಿದಿರುಗಳ ಬಲೆ ಇರುತ್ತೆ. ಮಲೆನಾಡು ಎಷ್ಟು ಸುಂದರವೋ ಅಷ್ಟು ಭಯಾನಕ ಅಂತ ಕೂಡ ಅನ್ನಿಸ್ತಾ ಇರುತ್ತೆ. ಆದ್ರೆ ಈ ಸೌಂದರ್ಯವನ್ನು ಸವಿಯಕ್ಕೆ ಅಥವಾ ಭಯಕ್ಕೆ ಹೆದರಕ್ಕೆ ಯಾರಿಗೂ ಮಲೆನಾಡಿನ ಕಾಡು ಚಳಿ ಬಿಡುವು ಕೊಡೋದಿಲ್ಲ. ಅಲ್ಲಿ ಚಳಿ ಅಂದರೆ ಎಂಥ ಚಳಿ, ಹಿಂದೆಂದೂ ಅಂಥ ಚಳಿಯನ್ನು ದುರ್ಗದ ಸೈನಿಕರು ಅನುಭವಿಸಿರೋದಿಲ್ಲ. ಆ ಮೈ ಕೊರುವ ಚಳಿಯನ್ನ, ಆ ಚಳಿಗೆ ಕಾರಣವಾದಂತಹ ಮುಗಿಲಿಂದ ಬೀಳ್ತಿದ್ದ ಇಬ್ಬನಿಯ ಧಾರೆಗೆ ಕಾಡಿಗೆ ಮುಸುಕಿಟ್ಟದ್ದನ್ನ ಕಾಣಬಹುದಾಗಿರುತ್ತೆ. ಕಾಡಲ್ಲಿ ಮಂಡಿಯಾಳ ಉದ್ದ ಇದ್ದಂತಹ ನೀರಿನ ಉದ್ ನೀರು ಉದ್ದ ಇದ್ದ ಕಡೆ ಇಬ್ಬನಿ ಲಂಗರು ಹಾಕಿ ನಾವೇ ಹಾಗೆ ನಿಂತಿದ್ರೆ ಹೊಳೆಗಳಂತೂ ಹೆಪ್ಪು ಕಟ್ಟಿದ ಹೊಗೆ ಸಾಲುಗಳನ್ನು ಹೊಂದ್ಕೊಂಡಿರುತ್ತವೆ. ಚಳಿಗೆ ಅಂತ ಹೊದ್ದ ಕಂಬಳಿ ಕೂಡ ಥಂಡಿಯಾಗಿ ಒದ್ದೆ ಬಟ್ಟೆಯನ್ನು ಮೈಗೆ ಸುತ್ತಕೊಂಡಂಗಾಗಿ ಹಲ್ಲುಗಳು ಗಿಟಕರಿಸ್ತಾ ಇರುತ್ತವೆ. ಹೊದ್ದ ಕಂಬಳಿ ಒಳಗಡೆ, ಉಟ್ಟ ದಟ್ಟಿ ಒಳಗಡೆ ಹೇಗೋ ಹೊಕ್ಕು ಕಡ್ಡಿ ಅಂತಿದ್ದಿದ್ದು ರಕ್ತ ಕಾರುವ ಮಾಂಸದ ತುಂಡುಗಳಾಗಿ ಮೈಯಿಂದ ಸಿಡಿದು ಬೀಳ್ತಿದ್ದಂತಹ ಜಿಗಣೆಗಳನ್ನು ನೆನೆದ್ರೆ ಅವ್ರಿಗೆಲ್ಲರಿಗೂ ನಡ್ಕೊ ಬರೋ ಹಂಗಾಗ್ತಿರುತ್ತೆ. ಇವುಗಳ ಕಾಟವನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಸುಣ್ಣ ಹೊಗೆ ಸೊಪ್ಪುಗಳ ರಸವನ್ನು ಮೈಗೆ ಬಳ್ಕೊಂಡು ಮೈ ಕೊರುವ ಚಳಿಯಲ್ಲಿ ಹಿಂದೆ ಮುಂದಿನ ಆರು ತಲೆಮಾರುಗಳನ್ನು ಅವ್ಯಾಚ್ಯ ಶಬ್ದದಲ್ಲಿ ಶಪಿಸ್ತಾ ಭದ್ರಾವತಿ, ಶಿವಮೊಗ್ಗ, ಐನೂರು, ಕುಂಸಿ, ಆನಂದಪುರಿಗಳ ಮಾರ್ಗವಾಗಿ ದುರ್ಗದ ಸೈನ್ಯ ಮುಂದಕ್ಕೆ ಹೋಗ್ತಾ ಇರುತ್ತೆ. ನಗರದ ಹೊರವಲಯವನ್ನ ತಲುಪುತ್ತೆ. ಶಿವಮೊಗ್ಗದ ಹತ್ರ ಬಂದಾಗ ನಾಲ್ಕು ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆನಂದಪುರದ ಹತ್ರ ಬಂದಾಗ ಹನ್ನೆರಡು ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಾಣಿ ವೀರಮ್ಮಾಜಿ ಬೇಡಿಕೆಯನ್ನ ಇಟ್ಟಿರ್ತಾಳೆ. ಆದ್ರೆ ಇವರು ಅದನ್ನ ಧಿಕ್ಕರಿಸ್ತಾರೆ. ಕುಂಸಿಯಲ್ಲಿ ಹೈದರಾಲಿ ಜೊತೆ ಕೂಡ್ಕೊಂಡ ನಗರದ ಹಳೆ ಮಂತ್ರಿ ಮೂಡುಬಿದ್ರೆಯ ಲಿಂಗಪ್ಪಯ್ಯನಿಂದ ನಗರದ ಕೋಟೆ ಕಾಡುಗಳ ಮರ್ಮವನ್ನೆಲ್ಲ ಅರಿತು ಹೈದರ್ನ ಸೇನೆ ನಗರಕ್ಕೆ ಮುತ್ತಿಗೆ ಹಾಕತ್ತೆ. ಮಲೆನಾಡಿನ ಸೈನಿಕರು ಕೆಣಕಿದ ಹೆಜ್ಜೆಯನ್ನು ಪಡೆ ಹಾಗೆ, ಮುಗಿಲಿನಿಂದ ಮಳೆಗೆರುವ ಕೆಂಚಿಕೆಗಳ ಹಾಗೆ ಕತ್ತಿ ಕೋವಿ ಹಿಡಿದು ಕಾಡು ಮರಗಳ ಹಾಗೆ ಹೈದರ್ನ ಸೇನೆ ಮೇಲೆ ಬೀಳ್ತಾರೆ. ತಮ್ಮ ತಲೆ ಕತ್ತರಿಸಿ ಬೀಳ್ತಿದ್ರು ಕೂಡ ಶತ್ರು ತಲೆಯನ್ನು ಕೂಡ ಅವರು ತರೀತಾ ಇರ್ತಾರೆ. ಮಲೆನಾಡಿನ ಪ್ರತಿ ಮರವು ಯೋಧನಾದ ಹಾಗೆ ಹೈದರನ ಅಪಾರ ಸೈನ್ಯವನ್ನ ತಗಣಿ ಸೊಳ್ಳೆಗಳನ್ನ ಹಿಸುಕಿ ಒರೆದ ಹಾಗೆ ತರೀತಾ ಇರ್ತಾರೆ. ಈ ಪ್ರಬಲವಾದ ಶತ್ರುಗಳ ಸೈನ್ಯದ ಆಘಾತಕ್ಕೆ ಪ್ರತಿಯಾಗಿ ಅಷ್ಟೇ ವೀರಾವೇಶದಿಂದ ಹೈದರ್ನ ಸೇನೆ ಕೂಡ ಹೋರಾಡ್ತಾ ಇರುತ್ತೆ. ಯುದ್ಧದಲ್ಲಿ ಶತ್ರುಗಳ ತಲೆ ಕಡಿಯೋದನ್ನಷ್ಟೇ ಕಂಡಿದ್ದ ದುರ್ಗದ ಸೈನಿಕರು ಬರೀ ಮೂಗು ಕಿವಿ ಕತ್ತರಿಸಿ ನೆತ್ತರು ಕಾರ್ತಾ ಮೈದಳೆದ ಭೀತಿಯಂತೆ ಹರಚುವಂತಹ ಮಲೆನಾಡ ಸೈನಿಕರನ್ನ ಕಂಡು ನಮ್ಮದು ಬೇಡರ ಪಡೆ ಆದ್ರೆ ಹೈದರದು ಕಟುಕರು ಸೇನೆ ಅಂತ ಅನ್ಕೊಂತಾರೆ. ಎಂಥ ಯುದ್ಧ ಅದು! ಮೂಡುಬಿದ್ರೆ ಲಿಂಗಪ್ಪಯ್ಯನಿಂದ ಕಳ್ಳದಾರಿಯನ್ನ ಅರಿತು ನಗರದೊಳಗಡೆ ನುಗ್ಗದಾಗ್ಲೂ ಕೂಡ ಮನೆ ಮನೆಯು ಕೂಡ ರಣಾಂಗಣವಾಗಿ ಬದಲಾಗಿರುತ್ತೆ. ಹನಿ ರಕ್ತಕ್ಕೋಸ್ಕರ ಜೀವದ ಬಲಿ ತಗೊಂತ ಹೋರಾಡ್ತಿದ್ದಂತಹ ಈ ಮಲೆನಾಡಿನ ಸೈನಿಕರ ಸಾಹಸ ಮದಕರಿ ನಾಯಕನಿಗೂ ಮೆಚ್ಚುಗೆ ಆಗುತ್ತೆ, ಶಹಬಾಸ್ ಅನ್ನೋಂಗೆ ಆಗ್ತಾ ಇರುತ್ತೆ. ಜೊತೆಗೆ ಬರೀ ಗಂಡೇನು ಹೆಣ್ಣು ಕೂಡ ಹುಲಿ ಹಾಗೆ ಹೋರಾಡೋದನ್ನ ನೋಡಿ ರಾಣಿ ಕೆಟ್ಟ ನಡತೆವಳು ಅಂತ ನಾವು ಕೇಳಿದ್ದೆಲ್ಲ ಕಟ್ಟುಕತೆ ಇರಬಹುದಾ, ಅದೆಲ್ಲ ನಿಜ ಅಲ್ವೇನೋ ಅನ್ಸುತ್ತೆ. ಏಕೆಂದ್ರೆ ನಿಜವೇ ಆಗಿದ್ರೆ ಆ ಒಂದು ಜೀವಕ್ಕೋಸ್ಕರ ಇಷ್ಟೊಂದು ಜನ ತಮ್ಮ ಜೀವವನ್ನ ಬಲಿ ಕೊಟ್ಟು ನಿವಾಳಿಸಿ ತೆಗೆದೋಗಿದ್ರ ಅಂತ ಅವನಿಗನ್ಸುತ್ತೆ. ಆ ಹೆಣ್ಣು ಯಾರು ಅಂದ್ರೆ ವೀರಮ್ಮಾಜಿ, ರಾಣಿ. ರಾಣಿ ಅಂದ್ರೆ ರಾಣಿ ಆಕೆ. ಯುದ್ಧ ಮನೆ ಅಂಗಳಕ್ಕೆ ಬಂದಾಗಲೂ ಕೂಡ ಆ ಹೆಣ್ಣು ಮಗಳು ಹೆದರ್ಕೊಳ್ಳೋದಿಲ್ಲ. ಕಂಡವರನ್ನ ಕೊಲ್ಲಿ, ಕೈಗೆ ಸಿಕ್ಕಷ್ಟನ್ನ ಲೂಟಿ ಮಾಡಿ, ಸಿಕ್ಕಿದ್ದು ನಿಮ್ಮದು ನಿಮಗೇನೆ, ನಿಮಗೆ ಸಿಕ್ಕಿದ್ದು ನೀವೇ ಇಟ್ಕೊಳ್ಳಿ ಅಂತ ಹೈದರಾಲಿ ಹೇಳಿರ್ತಾನೆ. ರಕ್ತ ತೃಷೆಯಿಂದ ಮದಿಸಿದ ಸೈನ್ಯದ ಕಾಳ್ಗಿಚ್ಚಿಗೆ ಲೋಭದ ಎಣ್ಣೆಯನ್ನು ಸುರಿದಿರ್ತಾನೆ. ಅದು ಮೈಸೂರು ಸೈನ್ಯ ಅರಮನೆ ಮೇಲೆ ನುಗ್ಗುತ್ತೆ. ಅವ್ರ ಕೈಗೆ ಸಿಕ್ಕಿದ್ದು ಉರಿದು ಕಂಕಾಳಾಗಿದ್ದ ಅರಮನೆ, ಹಿಟ್ಟಾಗಿ ಬೀಸಿದಂತಹ ಮುತ್ತು ರತ್ನ, ಕರಗಿ ಕೈ ಸುಡ್ತಿದ್ದಂತಹ ಬೆಳ್ಳಿ ಬಂಗಾರದ ಚೂರುಗಳು. ಇಷ್ಟೆಲ್ಲ ಆದರೂ ಕೂಡ ರಾಣಿ ವೀರಮ್ಮ ಹೈದರ್ನ ಕೈಗೆ ಸಿಕ್ಕೋದಿಲ್ಲ. ಗುಪ್ತ ಮಾರ್ಗವಾಗಿ ನುಣುಚಿಕೊಂಡು ಕವಲೆ ದುರ್ಗವನ್ನು ಸೇರಿರ್ತಾಳೆ. ಅಲ್ಲಿಗೂ ಬಿಡದೆ ಬೆನ್ನಟ್ಟಿ ಹಿಡಿದೆಳೆ ತರಿಸಿದ ಪಟ್ಟದ ರಾಣಿ ವೀರಮ್ಮಾಜಿಯನ್ನ ಕಲ್ಲೆದೆಯ ಹೈದರಾಲಿ ಕಂಕಣ, ಕಾಲ್ಗಡಗ, ನೂಪುರುಗಳನ್ನು ಧರಿಸಿದ ಆಕೆಯ ಕೈಕಾಲುಗಳಿಗೆ ಕಬ್ಬಿಣದ ಸರಪಳಿಯನ್ನು ಬಿಗಿಸಿ ಮಧುಗಿರಿಯ ಕೋಟೆ ಸೆರೆಗೆ ಅಟ್ತಾನೆ. ಅಷ್ಟಾದರೂ ಕೂಡ ತನ್ನ ಆಶ್ರಯವನ್ನು ಕೋರಿ ಬಂದ ಚನ್ನಬಸವನಾಯಕನ ಪಟ್ಟಾಭಿಷೇಕವನ್ನ ನೋಡ್ತೀನಿ ಅನ್ನೋ ಒಂದು ಆಸೆ ನಿರಾಸೆ ಆಗತ್ತೆ. ರಾಣಿ ಜೊತೆಗೆ ಆತನನ್ನು ಕೂಡ ಮಧುಗಿರಿಯ ಸೆರೆಗೆ ಸೇರಿಸ್ತಾರೆ. ನಗರದ ಕೋಟೆ ಮೇಲೆ ಮೈಸೂರಿನ ಗಂಡಬೇರುಂಡ ಧ್ವಜದ ಬದಲು ಹೈದರ್ನ ಹಸಿರು ನಿಶಾನಿ ಹಾರುತ್ತೆ. ಸಾವಿರಾರು ಮಲೆನಾಡು ಸುಂದರಿಯರನ್ನ ತನ್ನ ಸೈನ್ಯ ಜೊತೆಗೆ ಶ್ರೀರಂಗಪಟ್ಟಣಕ್ಕೆ ಹೈದರಾಲಿ ಕಳಿಸ್ತಾನೆ. ಹೈದರಾಲಿ ಹಾಗೆ ಆತನ ಸೈನ್ಯ ಕೂಡ ಹಿರಿಯರು ಕಿರಿಯರು ಅನ್ನೋದೇ ಎಲ್ಲ ಹೆಂಗಸರ ಮೇಲೆ ಅತ್ಯಾಚಾರವನ್ನ ಮಾಡ್ತಾರೆ. ನಾಯಕನ ಮದಕರಿ ನಾಯಕನ ಕಲ್ಲೆದೆ ಕರಗಿ ಹೋಗುತ್ತೆ. ತನಗ್ ತಾನೇ ಹೇಳ್ಕೊಳ್ತಾನೆ, ಈಗ ಆಗಿದ್ದು ಒಳ್ಳೇದಾಗ್ಲಿಲ್ಲ, ತೆಂಗಿನ ತೋಟವನ್ನ ಸವರಿ ಜಾಲಿ ಕಳ್ಳಿಯ ಪೊದೆ ಬೆಳೆಸಿದ ಹಾಗಾಯ್ತು ಅನ್ಕೋತಾನೆ. ನಗರದ ನಗರದಲ್ಲಿ ಹೈದರ್ನ ಸೇನೆ ನಡೆಸಿದ ಈ ಅತ್ಯಾಚಾರದ ಪೈಶಾಚಿಕ ದೃಶ್ಯವನ್ನ ನೋಡಿ ಮದಕರಿ ನಾಯಕನ ಹೃದಯ ಕಲ್ಲಾಗತ್ತೆ. ಈ ನವಾಬನ ಕಲ್ಲು ಕೂಡ ಕಲ್ಲಿನ ಎದೆ ಕೂಡ ಕಣ್ಣೀರಿಡೋ ಹಾಗೆ ಮಾಡದಿದ್ರೆ ನಾನು ಮದಕರಿನೇ ಅಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಆದ್ರೆ ಆ ಸೇಡಿಗೆ ಇದು ಸಮಯವಾಗಿರೋದಿಲ್ಲ. ಯುದ್ಧದಲ್ಲಿ ಗೆದ್ದ ಬಳಿಕ ಹೈದರಾಲಿ ತನಗೆ ಉಡುಗೊರೆಯಾಗಿ ಕೊಟ್ಟ ಆರಳೆಯ ಪಚ್ಚೆ, ವಜ್ರದ ಕಂಠಿಹಾರ, ಗಜ್ಜುಗದ ಗಾತ್ರದ ಮುತ್ತುಗಳ ಮೂರಳೆಯ ಮಾಲೆ, ರತ್ನದ ಕಂಕಣಗಳು, ಹೊದ್ದಿಗೆರೆ, ಮರವಂಚಿ, ಸಂತೆಬೆನ್ನೂರು ಗ್ರಾಮಗಳನ್ನು ಒಪ್ಪಿ ಮೆಚ್ಚಿದ ಹಾಗೆ ಸ್ವೀಕಾರ ಮಾಡ್ಕೋತಾನೆ. ನಾಯಕರೇ, ನಿಮ್ಮದು ಗಂಡು ಸೈನ್ಯ, ನೀವಿಲ್ಲಿದ್ರೆ ನಮಗಿಷ್ಟು ಸುಲಭವಾಗಿ ನಮ್ಮ ಕಾರ್ಯ ಆಗ್ತಿರ್ಲಿಲ್ಲ ಅಂತ ಹೈದರಾಲಿ ಮದಕರಿ ನಾಯಕನನ್ನ ಹೊಗಳ್ತಾನೆ. ಇವನ ಮಾತು ಕಹಿ ಸೋರೆಯ ರಸದ ಹಾಗೆ ಇದ್ರೂ ಕೂಡ ಅದನ್ನು ನುಂಗಿ ಬೇಗ ದುರ್ಗಕ್ಕೆ ಹಿಂದಿರುಗೋ ಒಂದು ಮಾತನ್ನ ನಾಯಕ ಮಾತಾಡ್ತಾನೆ. ಸ್ವಭಾನು ಸಂವತ್ಸರ ಮಾಘಶುದ್ಧ ಪಂಚಮಿ ಬರುತ್ತೆ. ನಗರದ ಕೋಟೆ ಹೈದರಾಲಿಯ ವಶ ಆಗೋಗಿರುತ್ತೆ. ಆ ಗೆಲುವು ಹೈದರಾಲಿಯ ಸಾಹಸಕ್ಕೆ ಗರಿಯನ್ನು ಕೂಡ ಮೂಡಿಸುತ್ತೆ. ನಾಯಕರು ನಮ್ಮ ಕಾರ್ಯವನ್ನು ಮುಗಿಸ್ಕೊಟ್ಟು ಹೋಗಬೇಕು, ಮಳೆಗಾಲ ಆರಂಭ ಆಗೋಕ್ಕೆ ಮುಂಚೆ ನಾವು ಕೃಷ್ಣಾ ನದಿ ತಡೀಲಿರ್ತೀವಿ ಅಂದ್ಬಿಟ್ಟು ನಾವು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ಎದುರಿಗೆ ಶಪಥ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಹೈದರಾಲಿ ವಿಶ್ರಾಂತಿಗೆ ಅಂತ ಕಾಲ ಕಳೆಯೋಕ್ಕೆ ಇಚ್ಛೆ ಮಾ ಪಡೆದೆ ಯುದ್ಧದ ಸಮಯದಲ್ಲಿ ವೀರಮ್ಮಾಜಿಗೆ ನೆರವು ನೀಡಿದ ಸವಣೂರಿನ ನವಾಬ್ ಹಕೀಂ ಖಾನನ ರಾಜಧಾನಿ ಕಡೆ ತನ್ನ ವಿಜಯ ಸೈನ್ಯವನ್ನು ಮುಂದೂಡಿಸ್ತಾನೆ. ಅದು ಫೌಜುಲ್ಲಾ ಖಾನನ ನೇತೃತ್ವದಲ್ಲಿ. ಈ ಫೌಜುಲ್ಲಾ ಖಾನ್ನ ಸೈನ್ಯ ತುಂಗಭದ್ರಾ ನದಿಯನ್ನು ದಾಟುತ್ತೆ. ಮರಾಠರಿಗೆ ಸೇರಿದ ರಾಣಿಬೆನ್ನೂರಿಗೆ ಮುತ್ತಿಗೆ ಹಾಕುತ್ತೆ. ಸವಣೂರಿನ ನವಾಬ ಹಕೀಂ ಖಾನ್ ತನ್ನ ಪ್ರಬಲ ಪಠಾಣ ಸೇನೆ ಜೊತೆಗೆ ಅಲ್ಲಿಗೆ ಬಂದು ಫೌಜುಲ್ಲಾ ಖಾನ್ನ ಸೇನೆ ಮೇಲೆ ಅನಿರೀಕ್ಷಿತವಾಗಿ ದಾಳಿ ಮಾಡ್ತಾನೆ. ಈ ಸುದ್ದಿ ಕೇಳ್ತಿದ್ದ ಹಾಗೆ ಹೈದರಾಲಿ ತನ್ನ ಸೈನ್ಯವನ್ನ ಶಿಕಾರಿಪುರದ ಹತ್ರ ನಡೆಸ್ತಾನೆ. ನಿನ್ನ ನೆರವಿಗೆ ನಾವು ಬರ್ತೀವಿ ಅನ್ನೋ ವಾರ್ತೆಯನ್ನ ಫೌಜುಲ್ಲಾ ಖಾನ್ಗೆ ಕಳಿಸಿ ರಾತ್ರಿ ವಿಶ್ರಾಂತಿ ಪಡ್ಕೊಂತಿದ್ದ ಸವಣೂರಿನ ಸೇನೆ ಮೇಲೆ ಬಿದ್ದು ಆ ಸೈನ್ಯವನ್ನ ರಾತ್ರಿ ಕಾಳಗದಲ್ಲಿ ಸವರುತ್ತಾನೆ. ಸೋತ ಹಕೀಂ ಖಾನ್ನಿಂದ ಅವನ ರತ್ನದ ಕಠಾರಿ, ಮೂರು ಲಕ್ಷ ವರಹ ಖಂಡನೆ ತಗೊಂಡು ಬಂಕಾಪುರದ ಕಡೆಗೆ ಹೊರಡ್ತಾನೆ. ತನ್ನ ಮಿಂಚಿನ ದಾಳಿಗೆ ಬಂಕಾಪುರ ತರಗೆಲೆ ಹಾಗೆ ತೂರಿ ಹೋಗುತ್ತೆ ಅಂತ ಹೈದರಾಲಿ ಊಹಿಸ್ಕೊಂಡಿರ್ತಾನೆ. ಆದರೆ ಬಂಕಾಪುರ ಅನ್ನೋದು ಅಷ್ಟು ಸುಲಭವಾಗಿ ಬಗ್ಗುವಂಥ ಸಂಸ್ಥಾನ ಆಗಿರೋದಿಲ್ಲ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ.